ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Sakkath Santhu ಚಾನಲ್ಗೆ ಸ್ವಾಗತ. ನಾನಿವತ್ತು ಮೋದಿ ಅವರ ಪ್ರಧಾನಿ, ನಮ್ಮ ಪ್ರಧಾನಿ ಮೋದಿ ಅವರ ಹೊಸ ಯೋಜನೆ ಒಂದು ಬಂದಿದೆ. ಹೊಸ ಸ್ಕೀಮ್ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇದರಲ್ಲಿ ಮಹಿಳೆಯರಿಗೆ 8,000 ರೂಪಾಯಿಯಷ್ಟು ಸಿಗುತ್ತಂತೆ. ಹೇಗೆ ಸಿಗುತ್ತೆ, ಏನು ಕತೆ ಇದು? ಎಂಟಲ್ಲ, 80,000ದವರೆಗೂ ಸಿಗುತ್ತಂತೆ. ಏನಿದು ಕತೆ? 10,000 ಮೊದಲು ಕೊಡ್ತಾರಂತೆ, 20,000 ಆಮೇಲೆ, ಆಮೇಲೆ 50,000 ಅಷ್ಟು ಹಣವನ್ನು ಕೊಡ್ತಾರಂತೆ. ಹೇಗೆ ಪಡೆಯೋದು, ಏನಿದ್ರು ಕತೆ, ಏನು ಕ್ರೈಟೀರಿಯಾನು, ಅರ್ಹತೆ ಏನು, ಎಲ್ಲ ಮಾಹಿತಿ ವಿಡಿಯೋಲಿರುತ್ತೆ. ವಿಡಿಯೋನ ಸಂಪೂರ್ಣ ನೋಡಿ. ಹಾಗೂ ನಿಮ್ಮ ಫ್ರೆಂಡ್ ಲಿಸ್ಟಲ್ಲಿ ನಿಮಗೆ ಗೊತ್ತಿರೋ ನಿಮ್ಮ ಸಂಬಂಧಿಕರಲ್ಲಿ ಯಾರ್ಯಾರು ಹೆಣ್ಮಕ್ಳಿದ್ದಾರೆ ಅಂಥವ್ರಿಗೆ ವಿಡಿಯೋನ ಶೇರ್ ಕೂಡ ಮಾಡಿ. ಪ್ರಧಾನಮಂತ್ರಿಗಳ ಸ್ವನಿಧಿ ಯೋಜನೆ ಅಂತ ಇದನ್ನ ಕರೀತಾರೆ. ಈ ಯೋಜನೆಯಲ್ಲಿ ಅರ್ಹತೆ ಪಡಿಬೇಕು ಅಂದ್ರೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು ಅಂತ ನೀವು ಕೇಳಿದ್ರೆ, ಬ್ಯಾಂಕ್ ಅಕೌಂಟ್ ನಿಮ್ಮ ಹತ್ರ ಇರಲೇಬೇಕು, ಅಡ್ರೆಸ್ ಪ್ರೂಫ್ ಇರಬೇಕು, ಹಾಗೂ ಆಧಾರ್ ಕಾರ್ಡ್ ಇಟ್ಕೊಂಡ್ರೆ ನೀವು ಈ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಗೆ ಅಪ್ಲೈನ ಮಾಡಬಹುದು. ಬೀದಿ ವ್ಯಾಪಾರಿಗಳಿರ್ಬೋದು ಅಥವಾ ನಿಮಗೆ ಗೊತ್ತಿರೋರು ಅಥವಾ ನಿಮ್ಮ ಪರಿಚಯಸ್ಥರು ಅಕ್ಕಪಕ್ಕದಲ್ಲಿ ಯಾರೇ ಇರ್ಬೋದು, ಬೀದಿ ವ್ಯಾಪಾರಿ ಇರ್ಬೋದು, ಹಣ್ಣು ತರಕಾರಿ ಅಥವಾ ಯಾವುದೇ ಅಂಗಡಿ ಇಟ್ಕೊಂಡಿರೋರಿಗೆ ಇದನ್ನು ಶೇರ್ ಮಾಡಿ, ಅವ್ರಿಗೆ ಒಂದು ಮಾಹಿತಿಯಾಗಿ ಸಿಗಲಿ. ಮೊದಲ ಹಂತದಲ್ಲಿ ನಿಮಗೆ 10,000 ಹಣ ಸಿಗುತ್ತೆ, ಎರಡನೇ ಹಂತದಲ್ಲಿ 20,000 ಹಾಗೂ ಮೂರನೇ ಹಂತದಲ್ಲಿ 50,000ದಷ್ಟು ಹಣ ಸಿಗುತ್ತೆ. ಇದು ಸಾಲದ ಸೌಲಭ್ಯ ಅಂತ ಕರಿಬೇಕು. ಯಾವುದೇ ರೀತಿ ಬಡ್ಡಿ ಇರಲ್ಲ, ಬಡ್ಡಿ ಇಲ್ಲದ ಸಾಲ ಹಾಗೂ ಗ್ಯಾರಂಟಿ ಕೂಡ ಬೇಡ. ನಿಮಗೆ ಗ್ಯಾರಂಟಿ ಎಲ್ಲ ಸಾಲ ತೊಗೊಬೇಕು ಅಂದ್ರೆ ನಿಮ್ಗೆ ಏನಾದರೂ ಗ್ಯಾರಂಟಿ ಬೇಕಾಗತ್ತೆ, ನಿಮ್ಗೆ ಪೇಪರ್ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತೆಲ್ಲ ತುಂಬಾ ಹಿಂಸೆ ಮಾಡೋದು ಕೂಡ ನೋಡಿರ್ತೀರಾ. ಆದರೆ ಈ ಯೋಜನೆ ಅಡಿಯಲ್ಲಿ, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಅಡಿಯಲ್ಲಿ ನೀವೇನಾದರೂ ಹಣವನ್ನು ಪಡಿಬೇಕು ಅಂದರೆ ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ಉಪಯೋಗಿಸ್ಕೊಳ್ಳಲು ಬೀದಿ ವ್ಯಾಪಾರಿಗಳಿರ್ಬೋದು, ಹಣ್ಣು ತರಕಾರಿ ಮಾಡ್ತೀರಾ, ದಿನಸಿ ಅಂಗಡಿ ಇರ್ಬೋದು, ಯಾವುದೇ ರೀತಿ ಚಿಕ್ಕ ಪುಟ್ಟ ವ್ಯಾಪಾರವನ್ನು ಮಾಡ್ತೀರಾ ಅಂದರೆ ನಿಮಗೆ ಇದು ತುಂಬ ಸೂಕ್ತವಾದ ಮಾಹಿತಿ ಹಾಗೂ ಬಹುಮುಖ್ಯ ಮಾಹಿತಿ ಅಂತ ಕೂಡ ಕರಿತೀನಿ. ಸರ್ಕಾರಿ ಬ್ಯಾಂಕ್ ಇರ್ಬೋದು, ನಿಮ್ಮ ಹತ್ತಿರದ ಬ್ಯಾಂಕ್ ಶಾಖೆಗಳಲ್ಲಿ ಹೋಗಿ ವಿಚಾರಿಸಿ, ಆಫ್ಲೈನಲ್ಲಿ ಕೂಡ ನೀವು ಅಪ್ಲೈನ ಮಾಡಬೇಕಾಗತ್ತೆ. ಯಾವುದೇ ರೀತಿ ಆನ್ಲೈನ್ ಅರ್ಜಿ ನಿಮಗೆ ಅವಕಾಶ ಇರೋದಿಲ್ಲ. ಸಬ್ಸಿಡಿ ಮತ್ತು ಕ್ಯಾಶ್ ಬ್ಯಾಕ್ನ ಕೊಡ್ತಾರೆ. ಇದರಲ್ಲಿ ಸಬ್ಸಿಡಿ ಕೂಡ ಆಗುತ್ತೆ. ಈ 80,000ದಲ್ಲಿ 80,000 ಕೂಡ ವಾಪಸ್ ಕೊಡ್ಬೇಕಂದ್ರೆ ಇಲ್ಲ, ಸಬ್ಸಿಡಿ ಕೂಡ ಸರ್ಕಾರ ಕೊಡಕ್ಕೆ ಮುಂದೆ ಬರ್ತಾ ಇದೆ. ಇದಕ್ಕೇನಂದ್ರೆ ಬ್ಯಾಂಕ್ ಅಕೌಂಟ್ ಇರಲೇಬೇಕು, ನಿಮ್ಮ ಅಡ್ರೆಸ್ ಪ್ರೂಫ್ ಇರಬೇಕು ಹಾಗೂ ಆಧಾರ್ ಕಾರ್ಡ್ ಇರಬೇಕು. ಹಾಗೂ ಇದ್ರ ಜೊತೆಗೆ ಏನಂದ್ರೆ ನಿಮ್ಮ ಏನಿದೆ ಆದಾಯ ಪ್ರಮಾಣ ಪತ್ರ ಕೂಡ ಬೇಕಾಗತ್ತೆ. ಆದಾಯ ಪ್ರಮಾಣ ಪತ್ರ ತುಂಬ ಇಂಪಾರ್ಟೆಂಟು. ಹಾಗೂ ನಿಮ್ಮ ಏನು ಅಂಗಡಿ ಮುಂಗಟ್ಟಿರ್ಬೋದು, ಬೀದಿ ವ್ಯಾಪಾರಿಗಳಾದ್ರೆ ಅದು ಬೇಕಾಗಲ್ಲ. ಹಣ್ಣು ತರಕಾರಿ ಇದೆ ಅಂದ್ರೆ, ಅಂಗಡಿ ಇದೆ ಅಂದರೆ ಅದ್ರ ರಿಲೇಟೆಡ್ ಏನಾದ್ರು ಡಾಕ್ಯುಮೆಂಟ್ಸ್ ಇದ್ರೆ ಅದನ್ನು ಕೂಡ ಸಬ್ಮಿಟ್ ಮಾಡೋಕ್ಕೆ ಕೇಳಬಹುದು. ಮೊದಲನೇ ಹಂತದಲ್ಲಿ 10,000, ಎರಡನೇ ಹಂತದಲ್ಲಿ 20 ಹಾಗೂ ಮೂರನೇ ಹಂತದಲ್ಲಿ 50,000ದಷ್ಟು ಹಣವನ್ನು ಕೊಡ್ತಾರೆ. ಒಂದು ಸಲದಲ್ಲಿ ನೀವು 10,000ವನ್ನು ತೀರಿಸಿದಾಗ ನೆಕ್ಸ್ಟ್ 20,000, ಅದಾದ್ಮೇಲೆ 50,000 ಹಣವನ್ನು ನೆಕ್ಸ್ಟ್ ಕೊಡ್ತಾ ಹೋಗ್ತಾರೆ. ಇದೇ ರೀತಿ ಸರ್ಕಾರಿ ಸರ್ಕಾರೇತರ ಸ್ಕೀಮ್ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಯುವ ನಿಧಿ ಸ್ಕೀಮ್ಗಳು, ಕಾಂಗ್ರೆಸ್ ಗ್ಯಾರಂಟಿಗಳ ಫೇಮಸ್ ಕಾಂಗ್ರೆಸ್ ಗ್ಯಾರಂಟಿಗಳ ಸ್ಕೀಮ್ ಬಗ್ಗೆ ಕೂಡ ನಾನು ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಅದನ್ಯಾವುದು ಮಿಸ್ ಮಾಡ್ಕೋಬಾರ್ದು ಅಂದರೆ Sakkath Santhu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತೋದನ್ನ ಮರಿಬೇಡಿ. ಇದೇ ರೀತಿ ನಿಮಗೆ ಕಂಟಿನ್ಯೂಸ್ ಆಗಿ ಅಪ್ಡೇಟ್ ಬರುತ್ತೆ, ಯಾವುದೇ ರೀತಿ ಮಿಸ್ ಆಗಲ್ಲ ಸ್ನೇಹಿತರೆ.